ಬದ್ರಿಯಾ ಜುಮಾ ಮಸೀದಿ ತಲೆಮೊಗರು ಸಜಿಪಪಡು ಇದರ ನವೀಕೃತ ಮಸೀದಿ ಉದ್ಘಾಟನೆ ಹಾಗೂ 2 ದಿನಗಳ ಉಪನ್ಯಾಸ ಮತ್ತು ನೂರೇ ಅಜ್ಮೀರ್ ಆಧ್ಯಾತ್ಮಿಕ ಮಹಾಸಂಗಮ ಜನವರಿ 30ರಿಂದ ಫೆಬ್ರವರಿ 1ರವರೆಗೆ ನಡೆಯಲಿದೆ. ಜನವರಿ 31ರ ಗುರುವಾರ ಸಂಜೆ 4 ಗಂಟೆಗೆ ನವೀಕೃತ ಮಸೀದಿ ಉದ್ಘಾಟನೆ ನಡೆಯಲಿದೆ. ಸಮಸ್ತ ಕೇರಳ ಜಮಾಯಿತುಲ್ ಉಲಾಮಾ ಅಧ್ಯಕ್ಷ ಸೈಯದ್ ಮಹಮ್ಮದ್ ಜಿಫ್ರಿ ಮುತ್ತಕೋಯ ತಂಗಲ್ ಉದ್ಘಾಟಿಸಲಿದ್ದಾರೆ ಎಂದು ತಲೆಮೊಗರು ಮಸೀದಿ ಖತೀಬ್ TA Ahmed Kabir Hamidi ಹನ್ನುಜೂಮಿ ಹೇಳಿದರು.
2025 ಜನವರಿ 30, ಅಂದರೆ ನಾಳೆ ಗುರುವಾರ ಸಂಜೆ ಬಹುಮಾನ್ಯರಾದ ಸಮಸ್ತ ಕೇರಳ ಜಮಿಯತ್ ಉಲಮಾ ಇದರ ಮಹೋನ್ನತ ಅಧ್ಯಕ್ಷರಾದಂತಹ ಸೈಯದುಲ್ ಉಲಮಾ ಸೈಯದ್ ಮೊಹಮ್ಮದ್ ಜಿಫ್ರಿ ತಂಗಲ್ ಅವರ ದಿವ್ಯ ಹಸ್ತದಿಂದ ನಾಳೆ ಸಂಜೆ 4 ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ.
ಬುಧವಾರ ತೊಕ್ಕೊಟ್ಟು ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ದಕ್ಷಿಣ ಕನ್ನಡ ಜಿಲ್ಲೆ ಕಾಜಿ ಶೈಖುನಾ ತ್ವಾಕ ಅಹ್ಮದ್ ಮುಸ್ಲಿಯಾರ್ ಮಸೀದಿಯ ವಕ್ಫ್ ನಿರ್ವಹಣೆ ನಡೆಸಲಿದ್ದಾರೆ. ಸೈಯದ್ ಅಶ್ರಫ್ ತಂಗಲ್ ಆದೂರು ಅಜರ್ ನವಾಜ್ ನೇತೃತ್ವ ವಹಿಸಲಿದ್ದಾರೆ. ಅದೇ ದಿನ ರಾತ್ರಿ ಅಲಿ ಅಕ್ಬರ್ ಬಕಾವಿ ತನಿಯಾಪುರ ಅವರಿಂದ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ ಎಂದರು. ಜನವರಿ 31ರ ಶುಕ್ರವಾರದಂದು ಜುಮಾ ನೇತೃತ್ವವನ್ನ ಸೈಯದ್ ಅಬ್ದುಲ್ ರಶೀದ್ ಅಲಿ ಶಿಹಾಬ್ ತಂಗಲ್ ಪಾನಕಾಡ್ ವಹಿಸಲಿದ್ದಾರೆ. ಅದೇ ದಿನ ರಾತ್ರಿ ಧಾರ್ಮಿಕ ಉಪನ್ಯಾಸ ನಡೆಯಲಿದ್ದು, ರಫೀಕ್ ಸಹಾದಿ ದೇಲಂಪಾಡಿ ಧಾರ್ಮಿಕ ಉಪನ್ಯಾಸವನ್ನ ನೀಡಲಿದ್ದಾರೆ. ಜನವರಿ 1ರ ಶನಿವಾರದಂದು ಸಂಜೆ 6 ಗಂಟೆಗೆ ಸರ್ವಧರ್ಮ ಸೌಹಾರ್ದ ಸಂಗಮ ನಡೆಯಲಿದ್ದು, ವಿವಿಧ ಧರ್ಮಗಳ ಧಾರ್ಮಿಕ ಗುರುಗಳು, ರಾಜಕೀಯ, ಸಾಮಾಜಿಕ ಮುಖಂಡರು ಭಾಗವಹಿಸಲಿದ್ದಾರೆ. ಅದೇ ದಿನ ರಾತ್ರಿ ನೂರೇ ಅಜ್ಮೀರ್ ಕಾರ್ಯಕ್ರಮ ನಡೆಯಲಿದೆ ಎಂದು ಅವರು ಹೇಳಿದರು.
ಅದರ ನೇತೃತ್ವವನ್ನು ಬಹುಮಾನ್ಯರಾದ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಲ್ ಅವರು ನೇತೃತ್ವ ವಹಿಸಲಿದ್ದಾರೆ. ಅದೇ ರೀತಿ ಅದರ ವಕ್ಫ್ ಕಾರ್ಯಕ್ರಮವನ್ನು ನಮ್ಮ ಮಂಗಳೂರು ಕಾಜಿ, ದಕ್ಷಿಣ ಕನ್ನಡ ಕಾಜಿಯಾದಂತಹ ತ್ವಾಕ ಅಹ್ಮದ್ ಮುಸ್ಲಿಯಾರ್ ಅವರು ನೇತೃತ್ವ ವಹಿಸಲಿದ್ದಾರೆ. ಅದೇ ರೀತಿ ಅಸರ್ ನಮಾಜಿಗೆ ನೇತೃತ್ವವನ್ನು ಸೈಯದ್ ಅಶ್ರಫ್ ತಂಗಲ್ ಆದೂರು ಅವರು ನೇತೃತ್ವ ವಹಿಸಿ ನಮಗೆ ಉದ್ಘಾಟನೆ ಮಾಡಿಕೊಳ್ಳಿದ್ದಾರೆ. ಮಹಾನರಾಯ ತುಂಬ ಸೈಯದ್ ಅವರು, ಅದೇ ರೀತಿ ಉಲಮಾ ಅವರು, ಅದೇ ಕೊಡಗು ಜಿಲ್ಲಾ ಕಾಜಿ ಅವರಾದಂತಹ ಅಬ್ದುಲ್ಲಾ ಫೈಜಿ ಅವರು ಈ ಸಂಗಮಕ್ಕೆ ಹಾಜರಿದ್ದಾರೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮದರಸಾ ಮತ್ತು ಜಮಾತ್ ಸಮಿತಿ ಅಧ್ಯಕ್ಷ ಜಬೈರ್ ತಲೆಮೊಗರು, ನವೀಕೃತ ಮಸೀದಿ ಕಟ್ಟಡ ಸಮಿತಿ ಅಧ್ಯಕ್ಷ ತಲ್ಹಾ ಹಲ್ಲೇವಾಡಿ, HIM Talemagoru, ಪ್ರಧಾನ ಕಾರ್ಯದರ್ಶಿ ರಹೀಂ SN ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
18-12-1983ರಲ್ಲಿ ಈ ಮಸೀದಿ ಸ್ಥಾಪನೆಯಾಗಿರುತ್ತದೆ. ಇದಕ್ಕೆ ಅರಿಗಲ್ಲನ್ನು ಅಲ್ ಹಾಜಿ ಎಚ್ ಅಬ್ದುಲ್ಲಾ ಮುಸ್ಲಿಯಾರ್ ಚೆರುವತ್ತೂರ್ ಉಸ್ತಾದ್, ಅಂದರೆ ಈಗಿನ ಸಜೀಬಾ ಉಸ್ತಾದರು ಹಿಂದೆ ಇದಕ್ಕೆ ಹರಿಗಲ್ಲನ್ನು ಹಾಕಿದ್ದಾರೆ. ಆ ಸಮಯದಲ್ಲಿ ನಮ್ಮ ಹಿರಿಯರಾದಂತಹ ಹೊಸಮನೆ ಅಬುವಾಕ ಅಲ್ ಹಾಜಿ ಹಸನಬ್ಬ ಅಂಗಡಿ, ಚೆರಿಯೋನ್ ಸಾಹೇಬ್ ಚೆರಿಮೋಳಕ ಬೆಂಗರೆ ಇವರೆಲ್ಲ ಇದರ ಸ್ಥಾಪಕರಾಗಿರ್ತಾರೆ.